ನಮಸ್ಕಾರ ನನ್ನ ರೈತ ಮಿತ್ರರು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್, ಇದು ನನ್ನ ಶ್ರೀಹರಿವನ. ತುಂಬ ದಿನದ ನಂತರ ಸೊ ನಮ್ಮ ತೋಟದಲ್ಲಿ ಮತ್ತೆ ವಿಡಿಯೋಸ್ನ ಮಾಡೋದನ್ನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನೀವೆಲ್ಲರೂ ನನ್ನ ಕಳೆದ ಸೀರೀಸ್ ನೋಡಿದ್ರ, ಒಂದು ಡ್ರಿಪ್ಪಿಂದ ಸೀರೀಸ್ ಮಾಡಿದ್ದೆ, ಮತ್ತು ಅದಾದ ನಂತರ ಸೀಬೆ ಸೀರೀಸ್ ಮಾಡಿದ್ದೆ, ಮತ್ತು ಅದಾದ ನಂತರ ಪಪಾಯ ಸೀರೀಸ್ ಮಾಡಿದ್ದೆ. ಸೊ ಈಗ ಅದೇ ಥರ ಒಂದು ತೆಂಗಿನ ಸೀರೀಸ್ ಮಾಡ್ತಾ ಇದ್ದೀನಿ. ತೆಂಗಿನ ಗಿಡ ನಾಟಿ ಮಾಡೋದ್ರಿಂದ ಸೊ ಅದಕ್ಕೆ ಬರೋವಂಥ ಒಂದು ಸಣ್ಣ ಪುಟ್ಟ ರೋಗ ಬಾಧೆಗಳು ಮತ್ತು ದುಂಬಿ ಹೊಡೆದಾಗ ಯಾವ ಥರ ಮಾಡೋದು ಪ್ರತಿಯೊಂದನ್ನು ಈ ಥರ ವಿಡಿಯೋದಲ್ಲಿ ಕವರ್ ಮಾಡಬೇಕು ಅಂತ ಈ ಸೀರೀಸ್ ಮಾಡ್ತಾ ಇದ್ದೀನಿ. ಸೊ ನೀವೆಲ್ಲರೂ ಆಲ್ರೆಡಿ ನೋಡಿದ್ರೆ ನಾನು ಆಲ್ರೆಡಿ ತೆಂಗಿನ ಸೊಸಿಗಳು ನಾಟಿ ಮಾಡಿಬಿಟ್ಟಿದ್ದೀನಿ. ಸೊ ಒಂದು ಸೊಸಿ ನಿಮ್ಮೆಲ್ಲರಿಗೂ ತೋರ್ಸೋಣ ಅಂತ, ಪ್ಲಸ್ ನಾನು ಒಂದು ಸೊಸಿ ಇಲ್ಲಿ ಮಧ್ಯದಲ್ಲಿ ಒಂದು ಕಡೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದನ್ನು ನಿಮಗೆ ತೋರಿಸ್ದಂಗೂ ಆಗುತ್ತೆ ನಾನು ಯಾವ ಥರ ನಾಟಿ ಮಾಡಿದ್ದೀನಿ ಅಂತ, ಪ್ಲಸ್ ಇದನ್ನು ಒಂದು ಸೀರೀಸ್ಗೆ ಇದೊಂದು ಸ್ಟಾರ್ಟ್ ಮಾಡ್ದಂಗೂ ಆಗುತ್ತೆ ಅಂತ ಈ ವಿಡಿಯೋಸ್ ಮಾಡ್ತಾ ಇದ್ದೀನಿ ನನ್ನ ರೈತ ಮಿತ್ರ. ಬನ್ನಿ ಹೋಗೋಣ, ತೆಂಗಿನ ಸೊಸಿ ನಾಟಿ ಮಾಡೋಣ. ಅದು ನಾಟಿ ಮಾಡೋಕ್ಕೆ ಸೊ ನಮ್ಮ ತೋಟಕ್ಕೊಬ್ರು ಗೆಸ್ಟ್ ಬಂದಿದ್ದಾರೆ, ಪ್ರವೀಣ್ ಸರ್ ಅವರು. ಸೊ ಅವ್ರ ಕೈಯಲ್ಲೇ ಈ ತೆಂಗಿನ ಗಿಡ ನಾಟಿ ಮಾಡಿಸ್ತಾ ಇದ್ದೀನಿ. ನೋಡಿ, ಇದೇ ನಾನು ತೆಂಗಿನ ಗುಂಡಿ ತೋಡ್ಕೊಂಡಿರೋದು. ಸೊ ಇದು ಸುಮಾರು ಒಂದೂವರೆ ಅಡಿ ಅಗಲ ಇದೆ, ಮತ್ತು ಮುಕ್ ಹತ್ತತ್ರ ಒಂದು ಮುಕ್ಕಾಲು ಅಡಿ ಆಳ ಇದೆ. ಸೊ ನೋಡಿ, ನಾನು ಲಾಸ್ಟ್ ಟೈಮ್ ನನ್ನ ವೀಡಿಯೋಸಲ್ಲಿ ಹೇಳಿದ್ದೆ, ಸೊ ಇಡೀ ನನ್ನ ತೋಟಕ್ಕೆ ಹಾಕಿರುವಂಥ ಪ್ರತಿಯೊಂದು ತೆಂಗಿನ ಗಿಡ ಮತ್ತು ಪ್ರತಿಯೊಂದಕ್ಕೂ ಸೊ ನಾವೇ ಗುಂಡಿ ತೋಡಿ ಹಾಕಿರೋದು ಅಂತ. ಸೊ ನಾನು ನಿಮ್ಗೆಲ್ಲರಿಗೂ ಹೇಳಿದ್ದೆ, ಒಂದಷ್ಟು ನನ್ನ ಅರ್ಥವಾಗರಲ್ಲಿ ತೋಡ್ಬೇಕಾದ್ರೆ ಬಿಟ್ಟುಗಳು ಬೆಂಡಾಗೋಯ್ತು ಅಂತ. ನೋಡಿ, ಅದಕ್ಕೆ ಇದೇ ಕಾರಣ. ಇಷ್ಟು ದಪ್ಪ ದಪ್ಪ ಕಲ್ಲುಗಳಿದೆ ನಮ್ಮ ಭೂಮಿ ಒಳಗಡೆ. ಸೊ ಅದರಿಂದಾಗಿ ಅರ್ಥವಾಗರು ವರ್ಕ್ ಆಗಲ್ಲ ನಮ್ಮ ಜಮೀನಿಗೆ. ಸೊ ಯಾರದೇ ಜಮೀನಲ್ಲಿ ಈ ಥರ ದಪ್ಪ ಕಲ್ಲಿದ್ರೆ ಅರ್ಥವಾಗರು ವರ್ಕ್ ಆಗಲ್ಲ. ದಯವಿಟ್ಟು ಅನವಶ್ಯಕವಾಗಿ ದುಡ್ಡು ವಂಚ ಮಾಡಬೇಡಿ, ಯಾಕಂದ್ರೆ ಅರ್ಥವಾಗರು ಇದ್ರಲ್ಲಿ ಕೆಲಸ ಮಾಡಲ್ಲ. ಬಟ್ ಈ ಥರ ಭೂಮಿ ತೆಂಗಿಗೆ ತುಂಬಾನೇ ಸೂಕ್ತವಾದ ಭೂಮಿ. ಸೊ ನಾವೀಗ ಈ ಥರ ಮಾಡಿದ್ವಿ. ಬಟ್ ನಾನು ಇದಕ್ಕಿಂತ ಇನ್ನೂ ಅಗ್ಲ ತೋಡ್ಕೊಬೋದು. ನೀವು ಬೇಕಿದ್ರೆ ಎರಡು ಅಡಿ ಅಗ್ಲ, ಎರಡು ಅಡಿ ಆಳ ನೀವು ತೋಡ್ಕೊಬೋದು. ಯಾಕಂದ್ರೆ ಇದು ನಾವು ಹಾಕ್ತಾ ಇರೋದು ಪ್ಯಾಕೆಟಲ್ಲಿ ಇರುವಂಥ ತೆಂಗಿನ ಸಸಿ. ಇದೇ ನಾವು ರೈತರ ಹತ್ರ ಇಂದ ಅವರು ನೆಲಕ್ಕೆ ಹಾಕಿ ಸೊ ಕಿತ್ಕೊಂಡ್ಬಂದಿರೋ ಸೊಸಿ ಆದರೆ ನೀವು ಎರಡು ಅಡಿಗೆ ಎರಡು ಅಡಿ ನೀವು ತೋಡಲೇಬೇಕು. ಇದು ಪ್ಯಾಕೆಟ್ ಸೊಸಿ ಆಗಿರೋದ್ರಿಂದ ಬೇರುಗಳೆಲ್ಲ ಇದ್ರೊಳಗೆ ಇರುತ್ತೆ. ಸೊ ಅದರಿಂದಾಗಿ ನಾವು ಬರೀ <clears throat> ಒಂದೂವರೆ ಅಡಿ ಮಾತ್ರ ತೋಡಿರ್ ತೋಡಿದ್ದೀವಿ. ಸೊ ಈಗ ಬನ್ನಿ, ಇದಕ್ಕೆ ಮತ್ತೆ ನಾನು ಅದಲ್ದಿರ ನಾನು ಈ ಸತಿ ಒಂದು ಪ್ರಯೋಗಕ್ಕೆ ಅಂತ ನೀರು ಹಾಕ್ತಾ ಇಲ್ಲ. ಸೊ ನಂದು ಜೀವಾಮೃತ ಮಾಡಿರೋದು, ಆ ಜೀವಾಮೃತ ಜಲನ ಹಾಕ್ತಾ ಇದ್ದೀನಿ. ಅಂದರೆ ಇದಕ್ಕೆ ನಾನು ಕಾಲು ಭಾಗ ಜೀವಾಮೃತ ಹಾಕಿದ್ದೀನಿ ಮತ್ತು ಮುಕ್ಕಾಲು ಭಾಗ ನೀರು. ಮತ್ತು ನಾವು ನಮ್ಮ ತೋಟದಲ್ಲಿ ಒಂದಷ್ಟು ಕೊಟ್ಟಿಗೆ ಗೊಬ್ಬರನ ಕೊಳೆ ಹಾಕ್ಕೊಂಡಿದ್ದು. ಸೊ ಆ ಕೊಬ್ಬರಿ ಕೊಟ್ಟಿಗೆ ಗೊಬ್ಬರ ಮತ್ತು ಜೀವಾಮೃತದ ನೀರು ಮತ್ತು ಸ್ವಲ್ಪ ಮಣ್ಣು ಹಾಕಿ ನಾವೀಗ ಈ ಗಿಡ ನಾಟಿ ಮಾಡ್ತೀವಿ. ಈಗ ಮಾಡೋಣ ಬನ್ನಿ. ಈಗ ಪ್ರವೀಣ್ ಸರ್ ಅವ್ರು ಮಾಡ್ತಾರೆ. ಅದಕ್ಕೆ ಮುಂಚೆ ಈ ಗಿಡದ ಪ್ಯಾಕೆಟ್ ಓಪನ್ ಮಾಡ್ಕೊಂಡ್ಬಿಡ್ತೀನಿ ನಾನು.
ಯಾಕೆಂದರೆ ಇದರಲ್ಲಿ ಒಂದಷ್ಟು ಅವ್ರು ಗೊಬ್ಬರ ಎಲ್ಲ ಹಾಕಿರ್ತಾರೆ. ಸೊ ಆ ಗೊಬ್ಬರ ಎಲ್ಲ ಇಲ್ಲೇ ನಿಮ್ಮ ಗುಂಡಿಗೆ ಬೀಳಲಿ ಅಂತ ಈ ಥರ ಗುಂಡಿ ಪಕ್ಕ ಇಟ್ಕೊಂಡು ಓಪನ್ ಮಾಡಿ. ಸೊ ಇವರು ಹತ್ತತ್ರ ಗಿಡಕ್ಕೆ ನೀರು ಹಾಕಿಲ್ಲ ನಾವು ಒಂದು ಟೂ ತ್ರೀ ಡೇಸಿಂದ, ಯಾಕಂದರೆ ಸ್ವಲ್ಪ ದೂರದಿಂದ ತಂದಿದ್ದರಿಂದ ಗಾಡಿಯಲ್ಲಿ ನೀರು ಸೋರುತ್ತೆ ಅಂತ ಹಾಕಿಲ್ಲ. ಅದಕ್ಕೆ ಸ್ವಲ್ಪ ಡ್ರೈ ಇದೆ ಅಷ್ಟೇ, ಬಟ್ ಏನು ಸಮಸ್ಯೆ ಇಲ್ಲ. ನೋಡಿ ಗಿಡ ಚೆನ್ನಾಗಿದೆ ತುಂಬಾ. ಪ್ಲಸ್ ನಮ್ಮ ತೋಟದಲ್ಲಿ ಇದೇ ಫಸ್ಟ್ ಗಿಡ ನಾನು ಈ ಥರ ಪ್ಯಾಕೆಟಲ್ಲಿ ಇರೋದನ್ನ ಹಾಕ್ತಾ ಇರೋದು. ಈಗ ಜಸ್ಟ್ ಹಾಕೋಣ. ಸೊ ಗಿಡ ತೋಡ್ಕೊಂಡು ಕಟ್ ಮಾಡ್ಕೊಂಡು ರೆಡಿ ಇದ್ದೀವಿ. ಈಗ ಪ್ರವೀಣ್ ಸರ್ ಕೈಯಲ್ಲಿ ಹಾಕ್ಸೋಣ. ಈ ವಿಡಿಯೋ ಶೂಟ್ ಮಾಡ್ತಾ ಇರೋದು ಅವರೇನೆ. ಕೊಡಿ ಸರ್.
Thank you sir. Sir, ಇನ್ನೊಂದು ವಿಚಾರ, ನಾನು ಕೆಲವು ಕಡೆ ನೋಡಿದ್ದೆ, ಈ ಥರ ಪ್ಯಾಕೆಟಲ್ಲಿರೋ ಸಸಿ ತಂದ್ಬಿಟ್ಟು ಬರೀ ಕೆಳಗಡೆ ಮಾತ್ರ ಕಟ್ ಮಾಡ್ಬಿಟ್ಟು ಹಾಗೆ ಇಡ್ತಾರೆ.
ಹಾಂ ಸರ್. ಇಲ್ಲ ಇಲ್ಲ ಸರ್, ಹಂಗೆ ಇಡಬಾರ್ದು ಸರ್. ಈಗ ಒಂದು ಕೆಲಸ ಮಾಡೋಣ, ನೀವಲ್ಲಿ ರೆಡಿ ಇಟ್ಕೊಳ್ಳಿ. ಸರ್ ಇವರು ಪ್ರವೀಣ್ ಅಂತ. ಸೊ ಇವ್ರು ಆ್ಯಕ್ಚುಲಿ ನನ್ನ ಸಬ್ಸ್ಕ್ರೈಬರು, ಪ್ಲಸ್ ಈಗ ನನಗೆ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿದ್ದಾರೆ. ಸೊ ಇವರು ಇರೋದು Mysore ಲ್ಲಿ. ಇವ್ರದ್ದೊಂದು ಚಿಕ್ಕದಾದಂಥ ಒಂದು ತೋಟದಲ್ಲಿ ಎಲ್ಲ ಕೆಲಸಗಳು ಸ್ಟಾರ್ಟ್ ಮಾಡಬೇಕು ಅಂತ ಈಗ ಆಲ್ರೆಡಿ ಕೈ ಇಟ್ಟಿದ್ದಾರೆ. ಈಗ ಅದು ಮುಂಚೆ ಇದು ಹೇಗೆ ಹೇಗೆ ಹಾಕೋದು ಅಂತ ನಾನು ನಿಮ್ಗೆ ವಿವರಣವಾಗಿ ವಿಚ ಹೇಳ್ತೀನಿ. ಫಸ್ಟು ನಾವು ಈ ಗುಂಡಿ ಏನಿದೆಯಲ್ಲ, ನಮಗೆ ಬೇರುಗಳು ನೀಟಾಗಿ ಹೋಗಬೇಕು. ಸೊ ಅದಕ್ಕೋಸ್ಕರ ನಾವು ಆರೆಕೋಲ್ ಸಹಾಯದಿಂದ ಒಂದು ಸ್ವಲ್ಪ ಇದನ್ನು ಹಿಂಗೊಂದು ಸ್ವಲ್ಪ ನೀವು ಬೇರೆ ಅದು ಇಳಿಯೋಕ್ಕೆ ಅಂತ ಒಂದು ಸ್ವಲ್ಪ ಹಿಂಗೆ ಲೂಸ್ ಮಾಡ್ಕೊಬೇಕು ಕೆಳಗಡೆ ಮಣ್ಣನ್ನು. ಯಾವಾಗಲೂ ನೀವು ಸುಮ್ಮನೆ ಏಕ್ದಮ್ ಗಿಡ ಹಾಕಬೇಡಿ, ಒಂದು ಸ್ವಲ್ಪ ಮಣ್ಣು ಕೆಳಗಡೆ ಮಣ್ಣು ನಿಮಗೆ ಲೂಸ್ ಆಗಿರ್ಬೇಕು ಈ ಥರ. ಆಗ ನೀವು ಹಾಕೋ ಅಂಥ ಗಿಡದ ಬೇರುಗಳು ನೀಟಾಗಿ ಇಳ್ಕೊಳೋದು. ನೋಡಿ ನೀವು ನೋಡ್ಬೋದು, ಸುಮ್ಮನೆ ಆರೆಕೋಲು ಇಟ್ಟರೆ ಒಳಗೆ ಹೋಗ್ತಾ ಇದೆ. ಸೊ ಈ ಥರ ಸ್ವಲ್ಪ ಉಡಿ ಮಣ್ಣು ಇರಬೇಕು ಕೆಳಗಡೆ. ಈ ಕಡೆ ಎಲ್ಲ ಆಡು ಭಾಷೆಯಲ್ಲೂ ಉಡಿ ಮಣ್ಣು ಅಂತಾರೆ. ಈಗ ಇದಾದ ನಂತರ ನಾವೀಗ ನೀಟಾಗಿ ಆ ಗಿಡನ ಒಳಗಡೆ ಇಡೋಣ. ಸರ್ ಆ ಕವರ್ ತೆಗಿಬೇಕು.
ಹಾಂ, ತೆಗಿತೀನಿ ತೆಗಿತೀನಿ ಸರ್.
ಹಾಂ ಶೂರ್ ಶೂರ್ ಕೂತ್ಕೊಳ್ಳಿ ಸರ್ ಆರಾಮಾಗಿ. ನೋಡಿ ಈ ಪ್ಯಾಕೆಟಲ್ಲಿ ಬೆಳೆಸಿದ್ರೆ ನೋಡಿ ನಿಮ್ಗೆ ಹಿಂಗೆ ತಾಯಿ ಬೇರುಗಳೆಲ್ಲ ನೋಡಿ ಹಿಂಗೆ ನೀಟಾಗಿ ಕಾಣುತ್ತೆ. ಸೊ ಅದರಿಂದಾಗಿ ನಾವು ಅಂಥ ದೊಡ್ಡ ಗುಂಡಿ ತೆಗಿಯೋ ನೆಸೆಸಿಟಿ ಇಲ್ಲ. ಈಗ ಫಸ್ಟು ನಾವು ಈ ಮೇಲ್ಗಡೆಯಿಂದ ಸ್ವಲ್ಪ ಮಣ್ಣನ್ನು ಹಾಕೋಣ. ಸ್ವಲ್ಪ ಈ ಮೇಲ್ಗಡೆ ಮಣ್ಣನ್ನು ಹಾಕಿ ಸರ್. ಕೆಲವರು ಇದಕ್ಕೆ ಸೊ ಗೆದ್ಲು ತಿನ್ನುತ್ತೆ ಅಂತ ಆ ಪೌಡ್ರು ಈ ಪೌಡ್ರು ಹಾಕ್ತಾರೆ. ಸೊ ನಾವು ಅದು ಯಾವುದೂ ಹಾಕಲ್ಲ.
ಕೆಲವರು ಉಪ್ಪು ಹಾಕ್ತಾರೆ ಅನ್ಸುತ್ತೆ.
ಕೆಲವರು ಉಪ್ಪು ಹಾಕ್ತಾರೆ. ಹಾಂ ಸಾಕು ಸರ್. ಈಗ ಈ ಗೊಬ್ಬರನ ಹಾಕ್ಬಿಡಿ ಸರ್ ನೀಟಾಗಿ. ಹಾಂ ಸರ್, ಸುತ್ತ ಬೀಳಂಗೆ ಹಾಕಿ ಸರ್.
ಎಸ್ ಸರ್, ನೀಟಾಗಿ ಅದು ಸುತ್ತ ಮಣ್ಣು ತಳ್ಳಿ ಸರ್. ನಾನು ಆ್ಯಕ್ಚುಲಿ ಈ ಗೊಬ್ಬರಕ್ಕೆ ನಾನು ಟ್ರೈಕೋಡರ್ಮಾ, ಸೂಡೋಮೋನಸ್ಸು ಮತ್ತು ಪೆಸಿಟೋಮೈಸಿಲ್ಸು ಮತ್ತು ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಇದಿಷ್ಟನ್ನು ಮಿಕ್ಸ್ ಮಾಡಿದ್ದೀನಿ ಆಲ್ರೆಡಿ. ಸೊ ನೀವು ಯಾರು ಮಿಕ್ಸ್ ಮಾಡಿದ್ದು ಸಿಕ್ಕಿಲ್ಲ ಅಂದವರು ಬೇಕಿದ್ರೆ ಅದನ್ನೆಲ್ಲ ಸಪ್ರೇಟಾಗಿ ಮೇಲ್ಗಡೆ ಹಾಕ್ಬೋದು. ಈಗ ಫೈನಲ್ ಆಗಿ ಒಂದು ಸ್ವಲ್ಪ ಕ್ಲೋಸ್ ಮಾಡಿಬಿಡೋಣ. ಸೊ ಇದಾದ ನಂತರ ಸ್ವಲ್ಪ ಮೇಲ್ಗಡೆ ಭಾಗದ ಮಣ್ಣೆಲ್ಲ ನೀಟಾಗಿ ಹಾಕ್ಬಿಟ್ಟು ನೋಡಿ, ಇಷ್ಟು ಕಲ್ಲು ಸಿಕ್ಕಿದೆ ನಮ್ಮ ಭೂಮಿಯಲ್ಲಿ. ಸೊ ಈ ಕಲ್ಲನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ನಾನು ಇಲ್ಲಿರೋ ಅಂಥ ಪೂರ್ತಿ ಮಣ್ಣು ಹಿಂಗೆ ಹಾಕ್ಬಿಟ್ಟು ನಾನು ಆ್ಯಕ್ಚುಲಿ ತೆಂಗಿನ ಮರ ತೆಂಗಿನ ಸೊಸೆ ಹಾಕ್ಬೇಕಾದ್ರೆ ಮಾತ್ರ ಈ ಕೆಲಸ ಮಾಡ್ತೀನಿ. ನನಗೆ ಯಾರೋ ಸ್ವಲ್ಪ ದೊಡ್ಡವ್ರು ಹೇಳ್ಕೊಟ್ಟಿದ್ದು ನನಗೆ. ಸೊ ಈ ತೆಂಗಿನ ಸೊಸೆ ಪಗ್ಲಲ್ಲಿ ಈ ಥರ ಹಾಕಿ ಸ್ವಲ್ಪ ನೀಟಾಗಿ ಬಿಗಿ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಬರೀ ತೆಂಗಿನ ಸೊಸಿಗೆ ಮಾತ್ರ ಈ ಥರ ಮಾಡ್ತೀನಿ ನಾನು. ನೀಟಾಗಿ ಒಂಚೂರು ಬಿಗಿ ಮಾಡಿ ಇನ್ನೊಂದು ಸ್ವಲ್ಪ ಮಣ್ಣು ಹಾಕ್ಬೇಕು ಇದಕ್ಕೆ, ಯಾಕಂದ್ರೆ ನಮ್ಗೆ ತುಂಬ ಕಲ್ಲು ಸಿಕ್ಕಿದ್ರಿಂದ ಮಣ್ಣಿಲ್ಲ. ಇನ್ನೊಂಚೂರು ಕೆಳಗಡೆಯಿಂದ ಮಣ್ಣು ತಂದು ಹಾಕ್ತೀನಿ. ಈಗ ಹಿಂಗೆ ನೀಟಾಗಿ ಹಿಂಗೆ ಬಿಗಿ ಮಾಡಿಬಿಡ್ಬೇಕು ಅಂತ ಒಬ್ರು ಯಾರೋ ಹಿರಿಯರು ಹೇಳ್ಕೊಟ್ರು ನನಗೆ. ಸೊ ಅದನ್ನು ಫಾಲೋ ಮಾಡ್ತಾಯಿದ್ದೀನಿ. ನನಗೂ ಅದು ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ನಮ್ಮ ಎಲ್ಲ ಗಿಡಗಳು ಇದೇ ಥರನೇ ನಾವು ನಾಟಿ ಮಾಡಿರೋದು. ಸೊ ಯಾವುದು ಇಲ್ಲಿವರೆಗೂ ದೇವ್ರ ದಯೆಯಿಂದ ಒಂದು ಗಿಡನೂ ಹೋಗಿಲ್ಲ, ಅದಕ್ಕೆ ಇದನ್ನೇ ಫಾಲೋ ಮಾಡ್ತಾಯಿದ್ದೀನಿ ನಾನು. ನೋಡಿ, ಯಾವಾಗಲೂ ಈಗ ನಾವು ನೀಟಾಗಿ ಮಣ್ಣು ಹಾಕಿದ್ದೀವಿ ಬುಡಕ್ಕೆ ಮತ್ತು ನೀಟಾಗಿ ಪ್ರೆಸ್ ಮಾಡಿದ್ವಿ. ಸೊ ನೀವು ಯಾವಾಗಲೂ ತೆಂಗಿನ ಗಿಡ ಸೆಲೆಕ್ಟ್ ಮಾಡ್ಬೇಕಾದ್ರೆ ಇದೇ ಪ್ರಾಯದ ಇರ್ಬೇಕು, ಇದಕ್ಕಿಂತ ದೊಡ್ಡದ ಪ್ರಾಯದ ಹಾಕ್ಬೇಡಿ. ಇದು ಆ್ಯಕ್ಚುಲಿ ಇದು ಒಂದು ಸ್ವಲ್ಪ ಪ್ರಾಯ ದೊಡ್ಡದೆ. ಯಾವಾಗಲೂ ನಾಲ್ಕು ಎಲೆ ಅಂತ ಹೇಳ್ತಾರೆ, ಇದು ಆಲ್ರೆಡಿ ಇದು ಒಂದು ಆರನೇ ಎಲೆ ಬರ್ತಾ ಇದೆ. ಸೊ ನೀವು ನಾಲ್ಕು ಎಲೆದ ಹಾಕಿದ್ರೆ ನಿಮಗೆ ಅದು ಚಿಕ್ಕದಾಗಿರೋದ್ರಿಂದ ನೀಟಾಗಿ ಅಲ್ಲಿ ಬೇರು ಬಿಟ್ಕೊಂಡು ಅದು ನಿಮ್ಮ ಕ್ಲೈಮೇಟ್ಗೆ ಹೊಂದ್ಕೊಳುತ್ತೆ. ಸೊ ಇದರಿಂದ ನಮ್ಮ ಮಿಕ್ಕಿದ ತೆಂಗಿನ ಗಿಡಗಳೆಲ್ಲ ಸುಮಾರು ಒಂದು ಮೂವತ್ತು ಮೂವತ್ತೈದು ಅಡಿ ಇದೆ. ಇದೊಂದು ಮತ್ತು ಕೆಳಗಡೆ ಒಂದು ಎರಡೇ ನಾನು ನನ್ನ ತೋಟದಲ್ಲಿ ಮಧ್ಯದಲ್ಲಿ ಹಾಕಿರೋದು. ಇನ್ನು ಮಿಕ್ಕಿದೆಲ್ಲ ನಾನು ನಿಮ್ಗೆ ಆಲ್ರೆಡಿ ತಿಳಿಸಿರೋ ಹಂಗೆ ಬಾರ್ಡ್ರಲ್ಲೇ ಹಾಕಿರೋದು ಪ್ರತಿಯೊಂದು ಗಿಡನೂ. ಮತ್ತು ಯಾರ್ಯಾರಿಗೆ ಗೊಬ್ಬರ ಹಾಕೋಕ್ಕಾಗಿಲ್ಲ ಅಂದ್ರೆ ಆ ಥರ ನಾವು ತೋರಿಸ್ದಂಗೆ ಅವ್ರು ಬೇಕಿದ್ರೆ ಎರೆಹುಳು ಗೊಬ್ಬರ ಕೊಂಡ್ಕೊಂಡು ಹಾಕ್ಬೋದು. ಅದಕ್ಕೂ ಕೂಡ ನೀವು ಟ್ರೈಕೋಡರ್ಮಾ, ಸೂಡೋಮೋನಸ್, ಪೆಸಿಟೋಮೋನಸ್ ಇದು ಮೂರು ಹಾಕ್ಬೋದು. ಮೂರು ನಿಮಗೆ ಸಿಕ್ಕಿಲ್ಲ ಅಂದರೆ ಒಂದು ಟ್ರೈಕೋ ಕವಚ್ ಅಂತ ಒಂದು ಪ್ರಾಡಕ್ಟ್ ಇದೆ horticulture ಡಿಪಾರ್ಟ್ಮೆಂಟ್ದು. ಸೊ ಅದನ್ನು ಹಾಕಿ ದಯವಿಟ್ಟು, ಯಾಕಂದರೆ ಇದು ತುಂಬಾ ಹೊಸ್ದಾಗಿ ನಾಟಿ ಮಾಡುವಂಥ ಗಿಡಗಳಿಗೆ ಬೇರು ಕೊಳೆಯೋ ರೋಗ ಈ ಥರದ್ದೆಲ್ಲ ತುಂಬ ಬರೋ ಅಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ನೋಡಿ, ಈಗ ಹಾಕಿದಾಯಿತು. ಪೂರ್ತಿ ಎಲ್ಲ ಗಿಡಕ್ಕೆ ಸುತ್ತ ಈ ಥರ ನಾವು ಆ ಡ್ರಿಪ್ಪಿನ ನೀರು ನಿಲ್ಲಿ ಅಂತ ಸುಮ್ಮನೆ ಒಂದಷ್ಟು ಕಲ್ಲುಗಳನ್ನ ಇಟ್ಟಿದ್ದೀನಿ ಅಷ್ಟೇ, ಅದೇನು ಇಡದೇ ಇದ್ರೂ ನಡೆಯುತ್ತೆ. ಸೊ ಈ ಥರ ಇರುತ್ತೆ ಗಿಡ. ಮತ್ತು ನೀವು ಗೊಬ್ಬರನ ನಾನೇನು ಮಾಡಿದ್ದೀನಿ ಅಂದರೆ ಹತ್ತತ್ರ ಮೂರು ತಿಂಗಳ ಹಿಂದೆನೇ ಕೊಟ್ಟಿಗೆ ಗೊಬ್ಬರನ ಒಡೆಸಿ ಅದನ್ನು ನೋಡಿ ನಾನು ಕೊಳೆ ಹಾಕ್ಕೊಂಡಿದ್ದೀನಿ. ಹಿಂಗೆ ಗೊಬ್ಬರ ನಂದು ಮುಟ್ರೆ ಒಂಥರ ಟೀ ಪೌಡ್ರ್ ಥರ ನೋಡಿ, ಇದರ ಟೀ ಪೌಡ್ರ್ ಥರ ಇದೆ. ಸೊ ಇದರಲ್ಲಿ ನಮಗೆ ನೆಮಟೋಡ್ಸ್ ಇರೋದಿಲ್ಲ. ಅದು ಇಲ್ಲದೆ ಇರೋದಕ್ಕೋಸ್ಕರನೇ ನಾವು ಅದನ್ನೇ ಡೈರೆಕ್ಟಾಗಿ ಹಾಕೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಡೈರೆಕ್ಟಾಗಿ ಹಸುವಿನ ತೊಪ್ಪೆನೇ ತೊಗೊಂಬಂದು ಹಾಕ್ಬಿಡ್ತಾರೆ, ಅದರಲ್ಲಿ ನೆಮಟೋಡ್ಸ್ ಉತ್ಪತ್ತಿ ಆಗುತ್ತೆ. ಸೊ ಅದು ಹೋಗಿ ಬೇರ್ ತಿನ್ನೋ ಅಂತ ಒಂದು ಕೆಲಸ ಮಾಡುತ್ತೆ. ಸೊ ಅದಕ್ಕಾಗಿ ನಾನು ಹೆಚ್ಚೆಚ್ಚು ಜನಕ್ಕೆ ಹೇಳೋದು ಟ್ರೈಕೋಡರ್ಮಾ ಸೂಡೋಮೋನಸ್ ಹಾಕಿ ಅಂತ. ಸೊ ಅದು ನೆಮಟೋಡ್ಸ್ನು ಕೂಡ ಒಂದು ತಕ್ಕ ಮಟ್ಟಿಗೆ ಕಮ್ಮಿ ಮಾಡುತ್ತೆ. ಆದಷ್ಟು ನನ್ನ ಕಡೆಯಿಂದ ನಾನು ಇದೊಂಥರ ಪ್ರಮೋಷನ್ ಅಂತಲೇ ಅಂದ್ಕೊಳ್ಳಿ, ಯಾಕಂದರೆ ಈ ಥರ ಪ್ರಾಡಕ್ಟ್ನ ನಾವು ಹೆಚ್ಚೆಚ್ಚು ಜನಗಳಿಗೆ ತಲುಪಿಸ್ಬೇಕು. ಸೊ ಅದ್ರ ಬಗ್ಗೆ ನಾನು ಡೀಟೇಲ್ ಆದಂಥ ಎರಡು ವಿಡಿಯೋ ಮಾಡಿದ್ದೀನಿ, ಅದರದ್ದು ನಾನು ಇಲ್ಲಿ ಲಿಂಕ್ ಬಟನಲ್ಲಿ ಹಾಕ್ತೀನಿ. ಸೊ ನೀವು ಅದನ್ನು ನೋಡ್ಬೋದು. ಟ್ರೈಕೋ ಕವಚ್ ಅಂದರೆ ಏನು, ಟ್ರೈಕೋಡರ್ಮಾ ಅಂದರೆ ಏನು ಅನ್ನೋದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್. ಈಗ ಇದಕ್ಕೆ ನಾವು ನೀರು ಬದಲು ನಾವೀಗ ಇದಕ್ಕೆ ನಮ್ಮ ಕಾಲು ಭಾಗ ಜೀವಾಮೃತ ಮತ್ತು ಮುಕ್ಕಾಲು ಭಾಗ ನೀರನ್ನ ಹಾಕ್ತೀವಿ. ಸರ್ ಹಾಕಿ ಸರ್, ನೀಟಾಗಿ ಸುತ್ತ ಹಾಕಿ ಸರ್. ಸೊ ನೀವು ನಾಟಿ ಮಾಡಿದ್ಮೇಲೆ ಸ್ವಲ್ಪ ನೀರು ಹಾಕಲೇಬೇಕು. ಮತ್ತು ಅದಾದ ನಂತರ ನಾವು ಚಿಕ್ಕದು ಈಗ ಸದ್ಯಕ್ಕೆ ಇದಕ್ಕೆ ನಾವು ನಾಲ್ಕು ಲೀಟ್ರ್ ಡ್ರಿಪ್ಪರ್ ಹಾಕಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ದಿನದ ನಂತರ ನಾನು ಇನ್ನೊಂದು ಸ್ವಲ್ಪ ಡ್ರಿಪ್ಪಿನ ಪ್ರಮಾಣ ಇನ್ಕ್ರೀಸ್ ಮಾಡ್ತೀನಿ, ಆ ಥರ ಆರು ಲೀಟ್ರಿಗೆ ಹಾಕ್ತೀನಿ. ಅದಾದ ನಂತರ ಎಂಟು ಲೀಟ್ರ್ ಡ್ರಿಪ್ಪರ್ ಹಾಕ್ತೀನಿ ಇದಕ್ಕೆ. ಸೊ ಈಗ ನಾವು ಸದ್ಯಕ್ಕೆ ಒಂದು ಹತ್ತು ಲೀಟ್ರ್ ನೀರು ಹಾಕ್ತೀವಿ, ಯಾಕಂದರೆ ಚೆನ್ನಾಗಿ ಈಗ ಹಾಕಿರೋದ್ರಿಂದ ನೀಟಾಗಿ ನೀರು ಪ್ಲಸ್ ಅದ್ರ ಜೊತೆಗೆ ನಾವು ಜೀವಾಮೃತನೂ ಸೇರಿಸಿರೋದ್ರಿಂದ ಇದು ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ನಿಮ್ಮ ಹತ್ರ ಜೀವಾಮೃತ ಇದ್ದರೆ ಈ ಥರ ಮಾಡ್ಬೋದು, ಜೀವಾಮೃತ ಇಲ್ಲ ಅಂದರೆ ನೀವು ನಾರ್ಮಲ್ ನೀರನ್ನು ಹಾಕ್ಬೋದು. ಇದು ನಾನು ನನ್ನ ಕಡೆಯಿಂದ ಜಸ್ಟ್ ಒಂದು ಪ್ರಯೋಗ ಅಂತ ಮಾಡ್ತಾ ಇದ್ದೀನಿ ಅಷ್ಟೆ. ಸೊ ಇದು ನಾನು ನಾಟಿ ಮಾಡೋ ಅಂಥ ವಿಧಾನ. ನೋಡಿದ್ರೆ ರೈತ ಮಿತ್ರ, ನಾವು ಯಾವ ಥರ ನಾಟಿ ಮಾಡ್ದೋ ಅಂತ. ಸೊ ನಾವು ಈ ಥರ ನಾಟಿ ಮಾಡ್ತೀವಿ. ಸೊ ನೀವುಗಳು ಬೇರೆ ಇನ್ಯಾವ್ದಾರ ಒಳ್ಳೆ ಮೆಥಡ್ಸ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ನಾನು ಇಲ್ಲಿವರೆಗೂ ಇದೇ ಮೆಥಡಲ್ಲಿ ಸುಮಾರು ಒಂದು ಮೂವತ್ತೆಂಟು ಗಿಡಗಳನ್ನ ನಾಟಿ ಮಾಡಿದ್ದೀನಿ. ಬಟ್ ಇಲ್ಲಿವರೆಗೂ ನನಗೆ ದೇವ್ರ ದಯೆಯಿಂದ ಯಾವುದೇ ರೀತಿಯಾದಂಥ ಏನು ತೊಂದರೆ ಆಗಿಲ್ಲ, ಯಾವುದೇ ರೀತಿಯಾದ ಗಿಡಕ್ಕೂ ತೊಂದರೆ ಆಗಿಲ್ಲ, ಮತ್ತು ಎಲ್ಲ ಗಿಡಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ಅದರಿಂದಾಗಿ ನಾನು ಯಾವಾಗಲೂ ಇದೇ ಮೆಥಡನ್ನ ಫಾಲೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಟ್ರೈಕೋಡರ್ಮಾ ಹಾಕೋದನ್ನ ಮರಿಬೇಡಿ, ಯಾಕಂದರೆ ಅದು ತುಂಬಾ ಬೇರ್ ಕೊಳೆಯೋ ರೋಗನ ಅವಾಯ್ಡ್ ಮಾಡ್ತಾ, ಅದು ಕೆಮಿಕಲ್ ಅಲ್ಲ, ಅದು ಬಂದ್ಬಿಟ್ಟು ಅದು ಬಂದ್ಬಿಟ್ಟು ಜೈವಿಕ ಜೀವಾಣುಗಳು ಅಂತ ಕರೀತಾರೆ. ಸೊ ಇದು horticulture ಡಿಪಾರ್ಟ್ಮೆಂಟಲ್ಲಿ ಸಿಕ್ಕುತ್ತೆ, ದಯವಿಟ್ಟು ಪ್ರತಿಯೊಬ್ಬರು ತೊಗೊಂಡು ಹಾಕಿ ಅದನ್ನು. ಸೊ ಇಷ್ಟು ಹೇಳ್ತಾ ಈ ನಮ್ಮ ತೆಂಗಿನ ಸೀರೀಸಿನ ಮೊದಲನೇ ವಿಡಿಯೋ ಮುಗಿಸ್ತಾ ಇದ್ದೀನಿ.
ನೆಕ್ಸ್ಟ್ ಇದಾದ ನಂತರ ಈಗ ನಾವು ಮೂರು ತಿಂಗಳವರೆಗೂ ಇದಕ್ಕೆ ಯಾವುದೇ ರೀತಿಯಾದಂಥ ಗೊಬ್ಬರ ಕೊಡಲ್ಲ, ಮತ್ತು ನಾವು ಏನೂ ಕೂಡ ಇದು ಕೊಡಲ್ಲ. ಈಗ ಏನು ಕೊಟ್ಟಿದ್ದೀವಿ ಅಷ್ಟೇ, ಮೂರರಿಂದ ಮೂರುವರೆ ತಿಂಗಳವರೆಗೂ ನಾವು ಇನ್ನೇನು ಕೊಡಲ್ಲ. ಸೊ ಅದಾದ ನಂತರನೇ ನಾವು ಇನ್ನೇನಿದ್ರು ಗೊಬ್ಬರ ಕೊಡೋದು ಇದಕ್ಕೆ ನೆಕ್ಸ್ಟ್ ಫಸ್ಟ್ ಟೈಮ್. ಅದಾದ ನಂತರ ಮತ್ತೆ ಇನ್ನೇನು ಕೊಡಲ್ಲ, ಇದು Natural ಆಗಿ ಅದೇ ರೀತಿ ಬೆಳೆಯೋಕ್ಕೆ ಬಿಟ್ಬಿಡ್ತೀವಿ. ನಾವೇನು ನಮ್ಮ jeevamrutham, gokrupamrut ಇದನ್ನು ಅಷ್ಟೇ ಕೊಡ್ತೀವಿ. ಮತ್ತು ಇದಾದ ನಂತರ ನೆಕ್ಸ್ಟ್ ನಾನು ಇನ್ನು ಒಂದೆರಡು ಮೂರು ನನ್ನ ಗಿಡಗಳಿಗೆ ದುಂಬಿ ಹೊಡೆದಿದೆ. ಸೊ ಅದಕ್ಕೆ ನಾನೊಂದು ಚಿಕ್ಕದಾದಂಥ ಒಂದು ಟ್ರೀಟ್ಮೆಂಟ್ ಮಾಡಿದ್ದೀನಿ. ಸೊ ಅದ್ರದ್ದು ಸಕ್ಸಸ್ ರೇಟ್ ಹೇಗಿದೆ ನೋಡಿಕೊಂಡು ನಾನು ಅದ್ರ ಬಗ್ಗೆ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಮಾಡ್ತೀನಿ ನನ್ನ ರೈತ ಮಿತ್ರ. ನಿಮ್ಮೆಲ್ಲರಿಗೂ Naisargika baduku ಚಾನಲಿಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು. ನಾನು ನಿಮ್ಮ ಕೃಷಿಕ ಕೇಶವ್. ಶುಭ ದಿನ.